ಮೂರು ಸಾವಿರದ ಕೋಟಿ ಒಟ್ಟು ಏಳು ಸಾವಿರದ ಕೋಟಿ ರೂಪಾಯಿಗಳಿಗೆ ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಬರ್ತಕ್ಕಂಥ ಎರಡೂ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಪ್ರತಿ ಹಳ್ಳಿಗೆ ಜನವಸತಿಗಳು ಅಂದರೆ ಎಲ್ಲ ಹಳ್ಳಿಗಳೇ ಅಲ್ವಾ ಕ್ಲಾರಿಟಿ ಇದೆ ಇದು ಕ್ಲಾರಿಟಿನ ಜನವಸತಿಗಳು ಅನ್ನೋದು ಕ್ಲಾರಿಟಿನೇ ಇನ್ನು ಜನರ ಜನರ ಭಾಷೆಯಲ್ಲಿ ಎಲ್ಲ ಹಳ್ಳಿಗಳಿಗೂ ಎಲ್ಲ ಹಳ್ಳಿಗಳಿಗೂ ಕುಡಿಯ ನೀರನ್ನು ಶುದ್ಧವಾದಂಥ ಕುಡಿಯ ನೀರನ್ನು ಕೊಡತಕ್ಕಂಥದನ್ನು ಮಾಡ್ತಕ್ಕಂಥ ಈ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ ಮತ್ತೆ ಬಹಳ ದಿನಗಳಿಂದ ಬೇಡಿಕೆ ಇದ್ದು ನೆನೆಗುದಿ ಬಿದ್ದಿದ್ದಂಥ ಈ ಭಾಗದಲ್ಲಿ ಒಂದು ಸಚಿವಾಲಯ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ ಪ್ರತ್ಯೇಕ ಸಚಿವಾಲಯ ಮಾಡಬೇಕು ಈಗ ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನುಡಿದಂತೆ ನಡೆದಿದ್ದೀವಿ ಕೊಟ್ಟ ಮಾತಿನಂತೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಘೋಷಣೆ ಮಾಡಿ ಮಾಡಿ ರಿಲೀಸ್ ಐದು ಸಾವಿರ ಕೋಟಿ ಈ ವರ್ಷ ಕೊಟ್ಟಿದ್ದೀವಿ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಕೇಂದ್ರ ಸರ್ಕಾರ ಇವತ್ತಿನವರಿಗೆ ಹತ್ತು ವರ್ಷಗಳಲ್ಲಿ ಒಂದು ರೂಪಾಯಿ ಕೊಟ್ಟಿಲ್ಲ ಸಂವಿಧಾನ ತಿದ್ದುಪಡಿಯಾಗಿ ತ್ರೀ ಸೆವೆಂಟಿ ಒನ್ ಜೆ ಸೇರ್ಪಡೆಯಾಗಿ ಇವತ್ತಿನವರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಅದಕ್ಕೆ ಒಂದು ರೆಜಲ್ಯೂಷನ್ ಅನ್ನು ನಾವು ಪಾಸ್ ಮಾಡಿದ್ದೀವಿ ಕೇಂದ್ರ ಸರ್ಕಾರ ಕೂಡ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಡಬೇಕು ಅಂತೇಳಿ ಅವರಿಗೆ ಮನವಿ ಮಾಡ್ತಕ್ಕಂಥ ನಿರ್ಣಯವನ್ನು ಮಾಡಿದ್ದೀವಿ ಎಲ್ಲ ಹುದ್ದೆಗಳ ಆಮೇಲೆ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳು ಸುಮಾರು ಹದಿನೇಳು ಸಾವಿರದ ನಾನೂರ ಮೂವತ್ತೊಂಬತ್ತು ಹುದ್ದೆಗಳು ಹದಿನೇಳು ಸಾವಿರದ ನಾನೂರ ಮೂವತ್ತೊಂಬತ್ತು ಹುದ್ದೆಗಳು ಇವುಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೀವಿ ಆಮೇಲೆ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳಲ್ಲಿ ಕೃಷಿ ಇಲಾಖೆಗೆ ನೂರು ಕೋಟಿ ರೂಪಾಯಿಗಳು ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಗೆ ಒಂಬೈನೂರ ತೊಂಬತ್ತೆಂಟು ಎಷ್ಟಿದು ಒಂಬೈನೂರ ಒಂಬೈನೂರ ತೊಂಬತ್ತೆಂಟು ಬೇರೆ ಆಮೇಲೆ ನೂರ ಎಪ್ಪತ್ತೈದು ಕೋಟಿ ಒಂದು ಒಂಬೈನೂರ ತೊಂಬತ್ತು ಇದು ಎಲ್ಲ ಕೂಡ್ರಿ ಎಷ್ಟಾಗ್ತದೆ ಅಂತ

ಕೈಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಸಾವಿರದ ಕೋಟಿ ಮೂವತ್ತೆರಡು ಕೋಟಿ ಅರಣ್ಯ ಇಲಾಖೆ ಮೂವತ್ತೆರಡು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಮೂವತ್ತೆರಡು ಕೋಟಿ ಆರೋಗ್ಯ ಇಲಾಖೆಗೆ ಆರೋಗ್ಯ ಇಲಾಖೆಗೆ ಎಷ್ಟು ಒಂಬೈನೂರ ಒಂಬೈನೂರ ಹತ್ತು ಕೋಟಿ ಸುಮಾರು ಒಂಬೈನೂರ ಹತ್ತು ಕೋಟಿ ವಸತಿ ಇಲಾಖೆಗೆ ಸುಮಾರು ಅರವತ್ತು ಮುನ್ನೂರು ಕಾಪಿ ಎಲ್ಲ ಕಾಪಿನೇ ಕೊಟ್ಬಿಡ್ತೀವಿ ನಿಮಗೆ ಅದು ಅನುಕೂಲ ಆಗುತ್ತೆ ನಾನು ಹೇಳೋದಕ್ಕಿಂತ ಇಪ್ಪತ್ತು ಪೇಜ್ ಇದೆ ಬಹಳ ಇನ್ನೊಂದು ನಲ್ವತ್ ನಲ್ವತ್ನಾಲ್ಕು ವಿಷಯಗಳ ನಮ್ಮ ಭಾಗದ ಇರೋದ್ರಿಂದ ಬಹಳ ದೊಡ್ಡ ಒಂದು ಪಟ್ಟಿ ಇದೆ ಯಾವ ಇಲಾಖೆ ಎಲ್ಲ ಪೂರ್ತಿ ಕೊಡ್ತಿದ್ದೆ ಅವ್ರಿಗೆ ಇಂಟ್ರೆಸ್ಟ್ ನಮ್ಮ ಭಾಗ ಹೀಗೆ ಮತ್ತೆ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ನಲ್ಲ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಬಜೆಟ್ನಲ್ಲಿ ಏನು ಘೋಷಣೆ ಮಾಡಿದ್ದೆ ಅವೆಲ್ಲವೂ ಕೂಡ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಪಾಸ್ ಪಾಸ್ ಮಾಡಿದ್ದೀವಿ ಇವತ್ತು ಅನುಮೋದನೆ ಕೊಟ್ಟಿದ್ದೀವಿ ಇನ್ನೇನಾದ್ರೂ ಹೇಳಿದ್ರಿ ಎಚ್ ಕೆ ಪಾಟೀಲ್ ಹೇಳ್ತೀರಿ ಅಂದರೆ ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಪಟ್ಟಂತೆ ಅವ್ರು ಹೇಳ್ಬಿಟ್ರಿ ನೀವೇ ಈಗ ನಾನೊಂದು ಹೇಳ್ತೀನಿ ಈಗ ತಮ್ ಗೊತ್ತಿದೆ ಕಲ್ಯಾಣ ಕರ್ನಾಟಕದಲ್ಲಿ ತುಂಗಭದ್ರಾ ನದಿ ಒಂದು ಮಿರಾಕಲ್ ರೀತಿ ನಾವು ವಾಪಸ್ ಹತ್ತೊಂಬತ್ತ ನಾವು ದೇವರ ಅನುಗ್ರಹ ಅನುಗ್ರಹದಿಂದ ಜನರ ಸಾಕಾರದಿಂದ ಎಲ್ಲ ಇಂಜಿನಿಯರ್ಸ್ ನೀರನ್ನು ಉಳಿಸಿ ರೆಸ್ಟೋರ್ ಮಾಡುವಂತ ಕೆಲಸ ನಾವು ಮಾಡಿದ್ದೀವಿ ಅದಕ್ಕೆ ಈಗಾಗಲೇ ನಾವು ಗಂಗೆ ಪೂಜೆಯನ್ನ ಮಾಡ್ಬೇಕು ಬಾಗಿನ ಬಿಡಬೇಕಾಗಿತ್ತು ನಾನು ಹೊರಗಡೆ ದ್ವಾರ ಹೊರಗಡೆ ಪ್ರವಾಸ ಚೀಫ್ ಮಿನಿಸ್ಟ್ರು ಈ ಮೇಲೆ ಇಟ್ಕೋಣ ಅಂತ ಹೇಳಿದ್ರು ಇಪ್ಪತ್ತೆರಡನೇ ತಾರೀಕು ಸುಮಾರು ನೂರ ಎಂಟು ಜನ ಏನು ಅಲ್ಲಿ ಕೆಲಸ ಮಾಡಿದ್ದಾರೆ ಬೆಳಗ್ಗೆ ಕೆಳಗಡೆ ಎಲ್ಲಾ ನುಗ್ಗಿ ನೀರು ಇದ್ದು ಒಳಗಡೆ ಹೋಗಿ ಗೇಟ್ ಹಾಕಿ ಮಾಡದ್ರು ಕೆಲಸ ಮಾಡಿದವರು ಎಲ್ಲ ಇದ್ದಾರೆ ಅದು ಡೆಪ್ಟಿ ಕಮಿಷನರ್ ನಮ್ಮ ಡಿಪಾರ್ಟ್ಮೆಂಟ್ ಕಟ್ಟು ಅವರೆಲ್ಲ ಸನ್ಮಾನ ಇಂಜಿನಿಯರ್ಸ್ ಒಂದು ಸನ್ಮಾನ ಇಟ್ಕೊಂಡಿರ್ಬೇಕು ಅವತ್ತು ಗಂಗೆ ಪೂಜೆ ಬಾಗಿಲ ಪಡುವಂತ ಕಾರ್ಯಕ್ರಮ ಕೂಡ ನಾವು ಇಟ್ಕೊಂಡಿದ್ದೇವೆ ಇದೊಂದು ಬಹಳ ವಿಶೇಷವಾದಂತ ಕಾರ್ಯಕ್ರಮ ಸೊ ಇನ್ನ ಸ್ವಲ್ಪ ಇವತ್ತು ದಿವಸ ಕೇಳಿದ್ದೀನಿ ನಿಂತ್ಕೊಂಡ್ರೆ ಫುಲ್ ಆಗ್ತದೆ ಇಪ್ಪತ್ತೆರಡನೇ ತಾರೀಕು ಸಾವಿರ ಅದಕ್ಕೆ ಬರ್ಬೇಕು ತುಂಗಭದ್ರ ತುಂಗಭದ್ರಾ ಡ್ಯಾಂ ಕೊಪ್ಪಳ ಹೊಸಪೇಟೆ ನಿಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇದಂತ ಬಹಳ ಪ್ರಮುಖವಾದದ್ದು ಅನುಭವ ಮಂಟಪದಿಂದ ಅಂಜಾತ್ರಿ ಬೆಟ್ಟದವರೆಗೂ ಕೂಡ ಏನೇನು ಪ್ರವಾಸೋದ್ಯಮದ ಜಿಲ್ಲೆಯ ಸ್ಮಾರಕಗಳು ಇತ್ತು ಅದೆಲ್ಲ ಪ್ರಸ್ತಾವನೆಯನ್ನ ಇವತ್ತು ಎಚ್ ಕೆ ಪಾಟೀಲ್ ಸಂಪುಟದ ಮುಂದೆ ತಂದಿದ್ರು ಎಲ್ಲರೂ ಕೂಡ ಹಂಡ್ರೆಡ್ ಏನೇನು ಸ್ಮಾರಕಗಳು ಇವೆ ಅವನ್ನೆಲ್ಲ ಉಳಿಸ್ಲಿಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಈಗಾಗಲೇ ಅವನ್ನೆಲ್ಲ ಕೂಡ ಒಪ್ಪಿಗೆ ಸಂಪುಟ ಕೊಟ್ಟಿದೆ ಆ ಪಟ್ಟಿಯನ್ನು ನಿಮಗೆ ಬಿಡುಗಡೆ ಮಾಡ್ತೇವೆ ಅದೇ ಹೇಳ್ತೀವಿ ಡೀಟೇಲ್ಸ್ ಕೊಡ್ತೀವಿ ಸರ್ ಅದರಲ್ಲಿ ನಿಮಗೆ ಅಲ್ಲಿ ಸಿಗುತ್ತೆ ಡೀಟೇಲ್ಸ್ ಕೊಡ್ತೀವಿ ಅರಣ್ಯ ಏಕರಣ ಪ್ರತಿ ಜಿಲ್ಲೆಯಲ್ಲೂ ಕೂಡ ಬಯಗಡಕ ಪ್ರದೇಶ ಅಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ಹಸಿರು ಮಾಡಬೇಕು ಅಂತ ಹೇಳಿ ಕೂಡ ಒಂದು ದೊಡ್ಡ ತೀರ್ಮಾನವನ್ನು ಮಾಡಿದ್ದೇವೆ ಅಕ್ಷರ ಆವಿಷ್ಕಾರದಿಂದ ಶಿಕ್ಷಣ ಮತ್ತು ಕೌಶಲ್ಯ ಸೂಚಿಗಳನ್ನು ಸುಧಾರಿಸಿ ಹೊಸ ಕೈಗಾರಿಕಾ ಕ್ರಾಂತಿಯ ಬಂಡವಾಳ ಮೂರು ಕಡೆ ಇವತ್ತು ಆಶ್ರಯ ವಸತಿ ಸೌಕರ್ಯಗಳು ಆಳಿತ ವಿದೇಶೀಕರಣ ಸಚಿವಾಲಯ ಸಶಕ್ತೀಕರಣ ಹಾಗೂ ಸ್ಮಾರ್ಟ್ ಸಿಟಿಗಳಿಗೆ ಉತ್ತೇಜನವನ್ನು ಕೊಡುವ ದೃಷ್ಟಿಯಿಂದ ಬಹಳ ಇವತ್ತು ನಾವು ರಾಯಚೂರು ಮತ್ತು ಬೀದರ್ ಇದನ್ನ ಕಾರ್ಪೊರೇಷನ್ ಆಗಿ ಮೇಲ್ದರ್ಜೆಗೆ ಹೆರಿಸುವಂತ ಒಂದು ನಿರ್ಧಾರ ಕೂಡ ಇವತ್ತು ಆಗಿದೆ ಆಮೇಲೆ ಆರೋಗ್ಯ ಐತಿಹಾಸಿಕ ಸಂಬಂಧಪಟ್ಟಂತೆ ಅನೇಕ ಕೂಡ ಇಲ್ಲಿ ಈ ಭಾಗದ ಜನರಿಗೆ ಮುಕ್ತವಾದಂತಹ ಆರೋಗ್ಯವನ್ನ ಸಿಗಲಿಕ್ಕೆ ಇಲ್ಲಿ ಮಾನವೀಯ ಆಯ್ಕೆ ಮೇಲೆ ಕೂಡ ಇವತ್ತು ಈ ಒಂದು ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಕೂಡ ಆಗಿದೆ ಎಂಟೈರ್ ಡೀಟೇಲ್ಸ್ ನ ನಮ್ಮ ಡಿಸ್ಟಿಕ್ ಮಿನಿಸ್ಟ್ರು ಇಲ್ಲಿ ಕಳಿಸ್ಕೊಡ್ತಾರೆ ಜನರ ಮುಂದೆನೇ ಹೋಗಿ ಅವ್ರ ಹತ್ರ ಕೂಡ ವಿಚಾರವನ್ನ ಮಾಡಿ ಇಲ್ಲಿ ನಮ್ಮ ಬೀದರ್ ಜಿಲ್ಲೆ ನಮ್ಮ ಜಿಲ್ಲಾ ಮಂತ್ರಿಗಳಂತ ಈಶ್ವರ್ ಖಂಡವ್ರು ಬಹಳ ಒತ್ತಾಯ ಮಾಡಿದ್ರು ನಮ್ಮ ಬೋಸರಾಜ್